ಹರಿಯಾಣ ಚುನಾವಣೆಯಲ್ಲಿ ಬಿಜೆಪಿ ಮೂರನೇ ಬಾರಿಗೆ ಜಯಭೇರಿ ಬಾರಿಸಿದಂತಹ ಹಿನ್ನೆಲೆ ನಗರದ ಜೆಸಿ ಸರ್ಕಲ್ನಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ವಿಜಯೋತ್ಸವವನ್ನು ಆಚರಿಸಿದರು. ಪಟಾಕಿ ಸಿಡಿಸಿ ಬಿಜೆಪಿ ಗೆಲುವಿಗೆ ಸಂಭ್ರಮಿಸಿದ ಕಾರ್ಯಕರ್ತರು ಸಾರ್ವಜನಿಕರಿಗೆ ಸಿಹಿ ವಿತರಿಸಿದರು. ಬಳಿಕ ಮಾತನಾಡಿದ ಜಿಲ್ಲಾ ಬಿಜೆಪಿ ಮುಖಂಡ ಎಚ್ಆರ್ ಅರವಿಂದ್, ಭಾರಿ ಕುತೂಹಲ ಕೆರಳಿಸಿ ಹರಿಯಾಣದಲ್ಲಿ ಬಿಜೆಪಿ ಧೂಳಿಪಟ ಆಗತ್ತೆ ಅಂತ ವಿಪಕ್ಷಗಳು ಬೊಬ್ಬೆ ಹಾಕ್ತಾ ಇದ್ವು. ಆದರೆ ಬಿಜೆಪಿ ಸತತವಾಗಿ ಮೂರನೇ ಬಾರಿ ಕೂಡ ಅಧಿಕಾರದತ್ತ ದಾಪುಕಾಲು ಇಡ್ತಾ ಇದೆ. ಜನಾಶೀರ್ವಾದದಿಂದ ಮೂರನೇ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬಂದಿರೋದು ಖುಷಿಯ ವಾತಾವರಣ ಸೃಷ್ಟಿ ಮಾಡಿದೆ ಎಂದರು. ಹರಿಯಾಣ ರಾಜ್ಯದಲ್ಲಿ ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ನಲವತ್ತೇಳು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿ ಬಹುಮತವನ್ನ ಪಡೆದುಕೊಂಡಿದೆ. ಕಾಂಗ್ರೆಸ್ ಮೂವತ್ತೇಳು ಸ್ಥಾನಗಳಲ್ಲಿ ಗೆದ್ದಿದೆ. ಇತರರು ಆರು ಕ್ಷೇತ್ರಗಳಲ್ಲಿ ಗೆದ್ದಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಹೀನಾಯವಾಗಿ ಸೋಲಪ್ಪಿದೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ರಾಜ್ಯದಲ್ಲಿ ಬಿಜೆಪಿ ಗೆಲ್ಲಬೇಕಾಗಿತ್ತು. ರಾಜ್ಯದ ಅಭಿವೃದ್ಧಿಗಾಗಿ ಮುನ್ನೂರ ಎಪ್ಪತ್ತನೇ ಕಲಂ ತೆಗೆದು ಸಾಕಷ್ಟು ಯೋಜನೆಗಳನ್ನು ಜಾರಿ ಮಾಡಿದ್ರು. ಅಲ್ಲಿನ ಭಾರತೀಯರ ಮಾನ ಪ್ರಾಣ ಉದ್ಯೋಗ ಕ್ಷೇತ್ರಕ್ಕೆ ಹೆಚ್ಚು ಮಹತ್ವವನ್ನು ನೀಡಲಾಗಿತ್ತು. ಆದರೆ ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದಿದೆ ಎಂದರು. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಬಿಜೆಪಿ ಜಯಗಳಿಸಲಿದೆ. ಬಿಜೆಪಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಯೋಜನೆಗಳನ್ನು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರವು ಸಮಗ್ರವಾಗಿ ಜಾರಿ ಮಾಡಲಿ ಅಂತ ಆಗ್ರಹಿಸಿದರು.
ಇವತ್ತೇನು ಹರಿಯಾಣ ಫಲಿತಾಂಶ ಹೊರಗೆ ಬಿದ್ದಿದ್ದು, ನಮ್ಮ ಪಕ್ಷ ಮೂರನೇ ಬಾರಿಗೆ ಅಲ್ಲಿ ಅಧಿಕಾರ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ದಯಮಾಡಿ ಇನ್ನಾದರೂ ಬಿ ಜೆ ಪಿಯ ನಾಗಾಲೋಟಕ್ಕೆ ಮತ್ತು ಬಿ ಜೆ ಪಿಯ ಒಳ್ಳೆಯ ಆಡಳಿತಕ್ಕೆ ಇಡೀ ರಾಷ್ಟ್ರದಲ್ಲಿ ಮನ್ನಣೆ ಸಿಗ್ತಾ ಇದೆ. ದುರಂತ ಆದರೂ ಸತ್ಯ ಇದು. ಜಮ್ಮು ಕಾಶ್ಮೀರದಲ್ಲಿ ನಮಗೆ ಬಹಳಷ್ಟು ದೊಡ್ಡ ಮಟ್ಟದ ಜಯ ಸಿಗದೇ ಇರ್ಬೋದು, ಆದರೂ ಕೂಡ ಒಳ್ಳೆಯ ಕೆಲಸನ ಮಾಡಿದಂಥ ಪ್ರತಿಯೊಬ್ಬ ಭಾರತೀಯನ್ನು ಗೌರವಿಸುವಂಥ ಕೆಲಸವನ್ನು ನರೇಂದ್ರ ಮೋದಿಯವರಾಗಲಿ ಅಮಿತ್ ಶಾ ಅವರಾಗಲಿ ಮುನ್ನೂರ ಎಪ್ಪತ್ತನೇ ಕಲಮನ್ನು ತೆಗೆದು ಹಾಕೋದ್ರ ಮೂಲಕ ಮಾಡಿ ತೋರಿಸಿದ್ರು. ಅಲ್ಲಿ ನಿರಂತರ ಸಾವು ನೋವುಗಳಾಗ್ತಾಯಿತ್ತು. ಆರು ಸಾವಿರ ಪಂಡಿತರ ಹತ್ಯೆ ಆದ ನಂತರ ನಿರಂತರ ಸಾವು ನೋವಿಗೆ ನೋವಾಗಿದ್ದ ಯಾರಿಗೆ? ಇದೇ ಮುಸಲ್ಮಾನರಿಗೆ. ಇದೇ ಮುಸಲ್ಮಾನರು ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಕಾಂಗ್ರೆಸ್ಗೆ ಅಧಿಕಾರ ಕೊಡ್ತಾ ಇದ್ದಾರೆ ಅಂದರೆ ಎಂಥ ದುರಂತ ಅಂತಂದರೆ, ಇದು ನೋವಿನ ಸಂಗತಿ ಅಂತಂದರೆ ಬೇಜಾರು ಮಾಡೋ ಬೇಜಾರು ಬೇಜಾರಾಗುವಂಥದ್ದು. ಯಾಕಂದರೆ ಕ ಎಪ್ಪತ್ತು ವರ್ಷಗಳ ಕಾಲ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡುವಂಥದ್ದು, ತರ್ಟಿ ಫೈವ್ ಆರ್ಟಿಕಲ್ನ ರದ್ದು ಮಾಡುವಂಥದ್ದು, ಆ ಜನಗಳಿಗೆ ಸ್ವತಂತ್ರವಾಗಿ ಬದುಕನ್ನು ಕೊಟ್ಟುವಂಥದ್ದು ಒಂದು ಪರಿಕಲ್ಪನೆಯನ್ನು ಹುಟ್ಟ ಇಟ್ಟು ಹೊರಟ ಬಿ ಜೆ ಪಿಗೆ ಒಂದು ಒಂದು ದೊಡ್ಡ ಹಿನ್ನಡೆ ಆಗಿರೋದು ಭಾಳ ಮಾನಸಿ ಮನಸ್ಸಿಗೆ ನೋವಾಗ್ತದೆ. ಜೊತೆಗೆ ಇವತ್ತೇನು ಜಮ್ಮು ಕಾಶ್ಮೀರದಲ್ಲಿ ಇಡೀ ಭಾರತಾದ್ಯಂತ ಅಲ್ಲಿ ಯಾತ್ರಾರ್ಥಿ ಸ್ಥಳವಾಗಿ ಪರಿವರ್ತನೆಯಾಗಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಯಾತ್ರಾರ್ಥಿಗಳಿಂದ ಇವತ್ತು ಅಲ್ಲಿನ ಅಭಿವೃದ್ಧಿ ಯಶಸ್ಸಿನತ್ತ ಹೋಗ್ತಾ ಇದೆ. ಅಂಥದ್ರಲ್ಲೂ ಕೂಡ ಬಿ ಜೆ ಪಿನ ಕಡೆಗಣಿಸಿದ್ದು ಭಾಳ ನೋವಿನ ಸಂಗತಿ. ಇನ್ನಾದರೂ ಹರಿಯಾಣದಲ್ಲಿ ಮೂರನೇ ಬಾರಿ ಮುಖ್ಯಮಂತ್ರಿಯ ಅಧಿಕಾರ ಹಿಡಿದಂಥ ಬಿ ಜೆ ಪಿಯನ್ನು ನೋಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನು ಇನ್ನಾದ್ರೂ ಬುದ್ಧಿ ಕಲಿತೆ, ಯಾಕಂದರೆ ಅವ್ರ ಮೇಲೆ ಅಪರಾಧಿ ಅಂತ ಪ್ರೂವ್ ಆಗಿದೆ. ಬೇರೆ ಏನೇನೋ ಜಾತಿ ಗಣತಿ ಅವೆಲ್ಲ ತೆಗೆದು ಆ ಕಡೆ ದಿಕ್ಕಿಗೆ ಬೇರೆ ಕಡೆ ದಿಕ್ಕಿಗೆ ಪ್ರ ಇಡೀ ಮಾಧ್ಯಮ ಲೋಕನ ಅಥವಾ ಜನರನ್ನು ಇಡೀ ಕರ್ನಾಟಕದ ಜನತೆಯನ್ನು ತಿರುಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ತಮ್ಮ ತಪ್ಪು ಕೈಗಂಡಿನ ಕನ್ನಡಿಯಂತೆ ಕಾಣ್ತಾ ಇದೆ. ಭೈರತಿ ಸುರೇಶ್ರವರು ನಿಮ್ಮ ದಾಖಲಾತಿಗಳನ್ನ ಎತ್ಕೊಂಡು ಹೋಗ್ತಾರೆ. ಮೂಡಾದ ದಾಖಲಾತಿಗಳು ಅಂತಂದರೆ ಈ ಅಷ್ಟು ಕೆಳಮಟ್ಟಕ್ಕೆ ನೀವು ಇಳಿತಾ ಇದ್ದೀರಿ ರಾಜಕಾರಣದಲ್ಲಿ ಅಂತ ಎಲ್ಲರೂ ಜನ ನೋಡ್ತಾ ಇದ್ದಾರೆ. ಮುಂದೊಂದು ದಿನಗಳಲ್ಲಿ ಕರ್ನಾಟಕದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬಿ ಜೆ ಪಿ ಬಹುಮತಕ್ಕೆ ಬರ್ತದೆ, ಅದರಲ್ಲಿ ಯಾವುದೇ ಮಾತಿಲ್ಲ. ದಯಮಾಡಿ ಇನ್ನಾದರೂ ಸಿದ್ದರಾಮಯ್ಯನವರು ಬುದ್ಧಿ ಕಲಿತು, ಯಾಕಂದರೆ ಅವರೇ ಕಾಂಗ್ರೆಸ್ ಲೀಡರ್ಗಳು ಹೇಳ್ತಾವ್ರೆ ಭಾಳ ಒಳ್ಳೆಯ ಕೆಟ್ಟ ಪರಿಣಾಮ ಬೀರಿದೆ ಹರಿಯಾಣಕ್ಕೆ ಈ ಚುನಾವಣೆ, ಸಾರಿ ಕರ್ನಾಟಕ ರಾಜ್ಯದ ಒಂದು ನಡವಳಿಕೆ ಏನಿದೆ ಅದು ಹರಿಯಾಣ ಹರಿಯಾಣ ಜನತೆ ಕೂಡ ಸ್ವೀಕರಿಸಿ ಕಾಂಗ್ರೆಸ್ನ ತಿರಸ್ಕರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರುಗಳೇ. ಇನ್ನಾದರೂ ತಾವು ಬುದ್ಧಿ ಕಲಿತು ಬಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾರೆ.
ಕಾರ್ಯಕ್ರಮದಲ್ಲಿ ವಕೀಲ ಕ್ರಾಂತಿ ಮಂಜು, ನಗರಸಭಾ ಮಾಜಿ ಸದಸ್ಯರಾದ ಪ್ರಸನ್ನ, ಚಂದ್ರ, ಮಾಧ್ಯಮ ವಕ್ತಾರ ಸಿಟಿ ಮಂಜುನಾಥ್, ಸಿದ್ದರಾಜು, ಹೊಸಳ್ಳಿ ಶಿವು, ಶಿವಲಿಂಗು, ನಂದೀಶ್, ಆನಂದ್ ಮತ್ತಿತರರು ಹಾಜರಿದ್ದರು.